ನಿಮ್ಮ ಮೊದಲ ಪ್ರಶ್ನೆ, ಮೂರಕ್ಕಿಂತ ಹೆಚ್ಚು ಮಕ್ಕಳನ್ನು ಹೊಂದಿದ್ದರೆ ಯಾವ ರಾಜ್ಯದಲ್ಲಿ ಹತ್ತು ಸಾವಿರ ದಂಡವನ್ನು ಪಾವತಿಸಬೇಕಾಗುತ್ತದೆ? Options A Karnataka, B Kerala, C Tamil Nadu ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಕೇರಳ ರಾಜ್ಯದಲ್ಲಿ ಮೂರಕ್ಕಿಂತ ಹೆಚ್ಚು ಮಕ್ಕಳನ್ನು ಹೊಂದಿದ್ದರೆ ಅವರು ಸರ್ಕಾರಕ್ಕೆ ಹತ್ತು ಸಾವಿರ ದಂಡವನ್ನು ಕಟ್ಟಬೇಕಾಗುತ್ತದೆ. ಪ್ರಶ್ನೆ ಎರಡು, ಶುಗರ್ ಲೆವೆಲ್ ಎಷ್ಟು ಅಧಿಕವಾದರೆ ಅವರು ಸಾಯುವ ಸಂಭವ ಹೆಚ್ಚಾಗುತ್ತದೆ? ಆಪ್ಷನ್ಸ್ ಎ ನೂರು, ಬಿ ಇನ್ನೂರು, ಸಿ ಐನೂರು ಮತ್ತು ಡಿ ಆರುನೂರು. ಸರಿಯಾದ ಉತ್ತರ ಆಪ್ಷನ್ ಡಿ ಆರುನೂರು. ಶುಗರ್ ಲೆವೆಲ್ ಆರುನೂರಕ್ಕಿಂತ ಅಧಿಕವಾದರೆ ಅವರು ಸಾಯುವ ಸಂಭವ ಹೆಚ್ಚಾಗುತ್ತದೆ. ಪ್ರಶ್ನೆ ಮೂರು, ಭಾರತದ ಮೊದಲ ನೀರೊಳಗಿನ ಮೆಟ್ರೋ ರೈಲನ್ನು ಯಾವ ನಗರದಲ್ಲಿ ನಿರ್ಮಿಸಲಾಗಿದೆ? Options A Kolkata, B Mumbai, C Delhi ಮತ್ತು ಡಿ ಕೇರಳ. ಸರಿಯಾದ ಉತ್ತರ ಆಪ್ಷನ್ ಸಿ ದೆಹಲಿ. ಭಾರತದ ಮೊದಲ ನೀರೊಳಗಿನ ಮೆಟ್ರೋ ರೈಲನ್ನು ದೆಹಲಿ ನಗರದಲ್ಲಿ ನಿರ್ಮಿಸಲಾಗಿದೆ. ಪ್ರಶ್ನೆ ನಾಲ್ಕು, ನೀವು ಹೆಚ್ಚು ಸ್ನಾನ ಮಾಡಿದರೆ ಯಾವ ಸಮಸ್ಯೆ ಉಂಟಾಗಬಹುದು? ಆಪ್ಷನ್ಸ್ ಎ ಬಿ ಪಿ, B ಅನಾರೋಗ್ಯ, ಸಿ ಪೈಲ್ಸ್ ಮತ್ತು ಡಿ ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಾರೋಗ್ಯದ ಸಮಸ್ಯೆ ಉಂಟಾಗಬಹುದು. ನೀವು ಪ್ರತಿದಿನ ಅಥವಾ ದಿನಕ್ಕೆ ಎರಡು ಬಾರಿ ಸ್ನಾನ ಮಾಡುವುದರಿಂದ ನಿಮ್ಮಲ್ಲಿ ಅನಾರೋಗ್ಯದ ಸಮಸ್ಯೆ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಐದು, ಯಾವ ಜೀವಿ ಬಾಯಲ್ಲಿ ಹದಿನಾಲ್ಕು ಸಾವಿರ ಹಲ್ಲುಗಳನ್ನು ಹೊಂದಿದೆ? ಆಪ್ಷನ್ಸ್ ಎ ತಿಮಿಂಗಲ, ಬಿ ಮೊಸಳೆ, ಸಿ ಸೊಳ್ಳೆ ಮತ್ತು ಡಿ ಜೆಲ್ಲಿಫಿಶ್. ಸರಿಯಾದ ಉತ್ತರ ಆಪ್ಷನ್ ಎ ತಿಮಿಂಗಲ. ತಿಮಿಂಗಲ ಬಾಯಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಹಲ್ಲುಗಳನ್ನು ಹೊಂದಿದೆ. ಪ್ರಶ್ನೆ ಆರು, ಚಿರತೆ ಒಂದು ಗಂಟೆಗೆ ಎಷ್ಟು ದೂರ ಓಡಬಲ್ಲದು? ಆಪ್ಷನ್ಸ್ ಎ ನೂರು ಕಿಲೋಮೀಟರ್, ಬಿ ಅರವತ್ತು ಕಿಲೋಮೀಟರ್, ಸಿ ನೂರ ಮೂವತ್ತೈದು ಕಿಲೋಮೀಟರ್ ಮತ್ತು ಡಿ ಇನ್ನೂರು ಕಿಲೋಮೀಟರ್.
ಸರಿಯಾದ ಉತ್ತರ ಆಪ್ಷನ್ ಸಿ ನೂರ ಮೂವತ್ತೈದು ಕಿಲೋಮೀಟರ್. ಚಿರತೆಯು ಸರಿಸುಮಾರು ಒಂದು ಗಂಟೆಗೆ ನೂರ ಮೂವತ್ತೈದು ಕಿಲೋಮೀಟರ್ಗಳಷ್ಟು ದೂರ ಓಡಬಲ್ಲದು. ಪ್ರಶ್ನೆ ಏಳು, ಯಾವ ಹಣ್ಣು ತಿಂದರೆ ಕೀಲು ನೋವು ಕಡಿಮೆಯಾಗುತ್ತದೆ? ಆಪ್ಷನ್ಸ್ ಎ ಕಿತ್ತಳೆ, ಬಿ ಅನಾನಸ್, ಸಿ ದಾಳಿಂಬೆ ಮತ್ತು ಡಿ ಮಾವು. ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ ಹಣ್ಣು. ಕಿತ್ತಳೆ ಹಣ್ಣನ್ನು ತಿನ್ನುವುದರಿಂದ ನಮ್ಮಲ್ಲಿನ ಕೀಲು ನೋವು ಕಡಿಮೆ ಮಾಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಎಂಟು, ಶ್ರೀರಾಮನ ಸಹೋದರಿಯ ಹೆಸರೇನು? Options A Shakuntala, B Shanta, C Bhagya ಮತ್ತು ಡಿ ಅರುಂಧತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಶಾಂತ. ಶ್ರೀರಾಮದೇವರ ಸಹೋದರಿಯ ಹೆಸರು ಶಾಂತ ಆಗಿದೆ. ಪ್ರಶ್ನೆ ಒಂಬತ್ತು, ಹಾವುಗಳು ಯಾವ ಬಣ್ಣವನ್ನು ನೋಡಿದರೆ ಸಹಿಸುವುದಿಲ್ಲ? ಆಪ್ಷನ್ಸ್ ಎ ಕೆಂಪು, ಬಿ ಬಿಳಿ, ಸಿ ನೀಲಿ ಮತ್ತು ಡಿ ನೇರಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಿ. ಹಾವುಗಳಿಗೆ ನೀಲಿ ಬಣ್ಣ ನೋಡಿದಾಗ ಕಿರಿಕಿರಿ ಉಂಟಾಗುವ ಸಂದರ್ಭದಿಂದ ಅವು ಅವುಗಳನ್ನು ನೋಡಿದರೆ ಸಹಿಸುವುದಿಲ್ಲ. ಪ್ರಶ್ನೆ ಹತ್ತು, ಚರ್ಮದ ತುರಿಕೆ ಕಡಿಮೆ ಮಾಡಲು ಯಾವ ರಸವನ್ನು ಬಳಸಬೇಕು? ಆಪ್ಷನ್ಸ್ ಎ ಬೇವಿನ ರಸ, ಬಿ ಈರುಳ್ಳಿ ರಸ, ಸಿ ಪರಂಗಿ ರಸ ಮತ್ತು ಡಿ ಬೆಳ್ಳುಳ್ಳಿ ರಸ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿ ರಸ. ಚರ್ಮದ ತುರಿಕೆ ಇರುವವರು ಬೆಳ್ಳುಳ್ಳಿಯಿಂದ ರಸವನ್ನು ಮಾಡಿ ಹಚ್ಚುವುದರಿಂದ ಅದು ತುರಿಕೆ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.